ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಮಾನವನ ದೇಹದ ಪ್ರತಿಯೊಂದು ಅಂಗವೂ ಒಂದು ರಹಸ್ಯಮಯವಾದ ಕಥೆಯನ್ನು ಹೇಳುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತದೆ. ಪ್ರತಿಯೊಬ್ಬರ ದೇಹದಲ್ಲೂ ಒಂದಲ್ಲ ಒಂದು ಮಚ್ಚೆ ಇದ್ದೇ ಇರುತ್ತದೆ. ದೇಹದ ಮೇಲೆ ಮಚ್ಚೆ ಇರುವಿಕೆಯ ಬಗ್ಗೆ ಜನ ನಾನಾ ಅರ್ಥಗಳನ್ನು ಹೊಂದಿದ್ದಾರೆ. ದೇಹದ ಮೇಲೆ ಕಾಣಿಸುವ ಮಚ್ಚೆಗಳು ಕೇವಲ ಸೌಂದರ್ಯದ ಗುರುತುಗಳಲ್ಲ, ಅವು ವ್ಯಕ್ತಿಯ ಭವಿಷ್ಯ, ಅದೃಷ್ಟ, ಸಂಪತ್ತು ಮತ್ತು ಜೀವನ ಶೈಲಿಯೊಂದಿಗೆ ನಂಟು ಹೊಂದಿವೆ ಎಂಬ ನಂಬಿಕೆ ಇದೆ. ಕೆಲವರು ಮಚ್ಚೆಯನ್ನು ಪೂರ್ವಜನ್ಮದ ಪಾಪ ಪುಣ್ಯಗಳ ಮುದ್ರೆ ಎಂದು ಪರಿಗಣಿಸಿದರೆ, ಇನ್ನು ಕೆಲವರು ದೇವರು ನೀಡಿದ ಸಂದೇಶವೆಂದು ಭಾವಿಸುತ್ತಾರೆ. ಹೀಗೆ ಮಚ್ಚೆ ಒಂದು ಅಚ್ಚರಿಯ ಅಂಶವನ್ನು ಒಳಗೊಂಡಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದೇಹದಲ್ಲಿ ಮಚ್ಚೆ ಇರುವುದರ ಹಿಂದೆ ಒಂದು ದೊಡ್ಡ ಅರ್ಥವೇ ಅಡಗಿದೆ. ಕೈ, ಕಾಲು, ಹೊಟ್ಟೆ, ಹಣೆ ಹೀಗೆ ದೇಹದ ನಿರ್ದಿಷ್ಟ ಸ್ಥಳದಲ್ಲಿ ಮಚ್ಚೆ ಇದ್ದರೆ ಜ್ಯೋತಿಷ್ಯದ ಪ್ರಕಾರ ಅದರ ಅರ್ಥ ವಿಭಿನ್ನವಾಗಿದೆ. ವಿಶೇಷವಾಗಿ ದೇಹದ ಕೆಲ ಭಾಗಗಳಲ್ಲಿ ಮಚ್ಚೆ ಇದ್ದರೆ ಜ್ಯೋತಿಷ್ಯದಲ್ಲಿ ಅದು ಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹಾಗಾದರೆ ದೇಹದ ಯಾವ ಯಾವ ಭಾಗದಲ್ಲಿ ಮಚ್ಚೆ ಇದ್ದರೆ ಅದು ಶುಭ ಸೂಚಕವಾಗುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳುವುದು ಕುತೂಹಲಕರವಾದ ಸಂಗತಿ. ವಿಶೇಷವಾಗಿ ಕಣ್ಣಿನಲ್ಲಿ ಮಚ್ಚೆ ಇದ್ದರೆ ಏನರ್ಥ ಎಂಬುದರ ಬಗ್ಗೆ ಎಲ್ಲವನ್ನು ಈಗ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ, ಹಣೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಶುಭ ಸೂಚಕ ಎಂದು ಪರಿಗಣಿಸಲಾಗಿದೆ. ನಿಮ್ಮ ಹಣೆಯ ಬಲಭಾಗಕ್ಕೆ ಮಚ್ಚೆ ಇದ್ದರೆ ಅದೃಷ್ಟ ಕುಲಾಯಿಸಿತು ಅಂತಲೇ ಅರ್ಥ. ಇಂಥವರು ಜೀವನದಲ್ಲಿ ಅದೃಷ್ಟದ ಬಾಗಿಲನ್ನು ತುಂಬ ಬೇಗ ತೆರೆಯುವರು. ಅವರು ಹುಟ್ಟಿದ ಕುಟುಂಬವೇ ಸಿರಿವಂತವಾಗಿರಬಹುದು ಅಥವಾ ತಾವು ಶ್ರಮ ಮತ್ತು ಬುದ್ಧಿವಂತಿಕೆಯ ಮೂಲಕ ಆರ್ಥಿಕವಾಗಿ ಶ್ರೀಮಂತರಾಗಬಹುದು. ಇವರು ಮಾಡಿದ ಕಾರ್ಯಗಳು ವಿಫಲವಾಗದೆ ಯಶಸ್ಸಿನ ದಾರಿ ಹಿಡಿಯುತ್ತವೆ. ಬಲಹಣೆಯ ಮಚ್ಚೆ ಸಂಪತ್ತಿನ ಸಂಕೇತ ಮಾತ್ರವಲ್ಲದೆ ಅಧಿಕಾರ ಮತ್ತು ಗೌರವವನ್ನು ಕೂಡ ತರುತ್ತದೆ. ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ ಮತ್ತು ವೈಭವ ತುಂಬಿಕೊಂಡಿರುತ್ತದೆ. ಇವರು ಇತರರಿಗೆ ಸಹಾಯ ಮಾಡುವ ಸ್ವಭಾವವನ್ನು ಹೊಂದಿರುವುದರಿಂದ ಸಮಾಜದಲ್ಲಿಯೂ ಮಾನ್ಯತೆ ಪಡೆಯುತ್ತಾರೆ. ಯಾವ ಕೆಲಸ ಮಾಡಿದರೂ ಅದರಿಂದ ಅವರಿಗೆ ಅಪಾರ ಆದಾಯ ಹರಿದು ಬರುವುದರಿಂದ ದಾರಿದ್ರ್ಯ ಜೀವನ ಇವರ ಹತ್ತಿರನೂ ಬರುವುದಿಲ್ಲ. ಎರಡನೆಯದಾಗಿ, ಕಣ್ಣುಬ್ಬಿನ ಕೆಳಭಾಗದಲ್ಲಿ ಮಚ್ಚೆ ಇದ್ದರೆ ಇಂಥವರು ಸಿಕ್ಕಾಪಟ್ಟೆ ಬುದ್ಧಿವಂತರು, ಸೃಜನಶೀಲರು ಮತ್ತು ಆತ್ಮವಿಶ್ವಾಸದಿಂದ ಕೂಡಿದವರು ಎಂದು ಹೇಳಲಾಗಿದೆ. ಇವರು ಸಾಮಾನ್ಯ ಜನರಿಗಿಂತ ಭಿನ್ನವಾಗಿ ಯೋಚಿಸುತ್ತಾರೆ ಮತ್ತು ತಮ್ಮ ಬುದ್ಧಿಶಕ್ತಿಯ ಮೇಲೆ ನಂಬಿಕೆ ಇಡುತ್ತಾರೆ. ಮೂಢನಂಬಿಕೆಗಳಿಗೆ ಸಿಲುಕದೆ ತಾರ್ಕಿಕತೆ ಹಾಗೂ ತತ್ವಗಳ ಆಧಾರದ ಮೇಲೆ ನಿರ್ಧಾರ ಮಾಡುವುದು ಇವರ ವಿಶೇಷತೆ.
ಇಂಥವರು ಜೀವನದಲ್ಲಿ ತಮ್ಮ ಶ್ರಮದಿಂದ ಯಶಸ್ಸನ್ನು ಗಳಿಸುವವರು. ಹಣದ ವಿಷಯದಲ್ಲಿ ಬಹಳ ಜಾಗ್ರತೆಯಾಗಿದ್ದು ತಕ್ಷಣ ಯಾರಿಗೂ ಹಣ ನೀಡುವುದಿಲ್ಲ. ಬದಲಿಗೆ ತಮ್ಮ ಭವಿಷ್ಯವನ್ನು ಭದ್ರಪಡಿಸಲು ದುಡಿದು ಸಂಗ್ರಹಿಸುವ ಗುಣ ಇವರಲ್ಲಿ ಇರುತ್ತದೆ. ಇವರು ಕಲಾತ್ಮಕ ಚಟುವಟಿಕೆಗಳಲ್ಲಿ ಆಸಕ್ತಿ ಹೊಂದಿ ಸಮಾಜದಲ್ಲಿ ತಮ್ಮದೇ ಆದ ಪ್ರತ್ಯೇಕ ಗುರುತನ್ನು ಪಡೆಯುತ್ತಾರೆ. ಮನಸ್ಸಿಗೆ ಹಾಗೂ ಬುದ್ಧಿಶಕ್ತಿಗೆ ಸರಿ ಅನಿಸುವುದನ್ನು ಮಾತ್ರ ಇವರು ನಂಬುವರು. ಕುರುಡಾಗಿ ಯಾರನ್ನು ನಂಬುವುದಿಲ್ಲ. ಮೂರನೆಯದಾಗಿ, ತುಟಿಯ ಮೇಲ್ಭಾಗದಲ್ಲಿ ಮಚ್ಚೆ ಇರುವವರು ಆಕರ್ಷಕ ವ್ಯಕ್ತಿತ್ವದವರಾಗಿದ್ದು ಸೌಂದರ್ಯದಲ್ಲಿ ಇತರರನ್ನು ಮೀರಿಸುವರು. ಇಂಥವರು ಕೇವಲ ದೇಹ ಸೌಂದರ್ಯದಲ್ಲೇ ಅಲ್ಲದೆ ಇವರು ಪ್ರೀತಿಯಿಂದ, ಸಹಾನುಭೂತಿಯಿಂದ ಎಲ್ಲರೊಂದಿಗೆ ವರ್ತಿಸುವವರು. ಇವರಲ್ಲಿ ಕುಟುಂಬವನ್ನು ಸಮರ್ಥವಾಗಿ ನಿಭಾಯಿಸುವ ಶಕ್ತಿ ತುಂಬಿರುತ್ತದೆ. ತಾಳ್ಮೆ, ಸಹನೆ ಹಾಗೂ ಪ್ರೀತಿ ಇವರ ಪ್ರಮುಖ ಗುಣಗಳು. ಇವರು ಸಂಬಂಧಗಳಲ್ಲಿ ಪ್ರಾಮಾಣಿಕತೆ ತೋರುವುದರಿಂದ ಎಲ್ಲರಿಂದ ಪ್ರೀತಿ ಮತ್ತು ಗೌರವ ಪಡೆಯುತ್ತಾರೆ. ತುಟಿಯ ಮೇಲೆ ಮಚ್ಚೆ ಇರುವವರು ತಮ್ಮ ಮಾತಿನಿಂದಲೂ ಇತರರ ಹೃದಯವನ್ನು ಗೆಲ್ಲುವ ಶಕ್ತಿ ಹೊಂದಿರುತ್ತಾರೆ. ಸಮಾಜದಲ್ಲಿ ಇವರಿಗೆ ಉತ್ತಮ ಹೆಸರು, ಪ್ರೀತಿ ಮತ್ತು ಮಂಗಳಕರ ಜೀವನ ದೊರೆಯುತ್ತದೆ. ನಾಲ್ಕನೆಯದಾಗಿ, ತುಟಿಯ ಕೆಳಭಾಗದಲ್ಲಿ ಮಚ್ಚೆ ಇರುವವರು ಪರಿಶುದ್ಧ ಹೃದಯದವರು ಎಂದು ಪರಿಗಣಿಸಲಾಗುತ್ತದೆ. ಇವರು ತುಂಬಾ ಹೃದಯವಂತರು ಮತ್ತು ಸಹಾಯ ಮಾಡಲು ಯಾವಾಗಲೂ ಮುಂದೆ ಬರುತ್ತಾರೆ. ಅಡುಗೆ ಕಲೆಯ ಮೇಲೆ ಇವರಿಗೆ ಹೆಚ್ಚು ಪ್ರೀತಿ ಇರುತ್ತದೆ. ಇವರು ರುಚಿಯಾದ ಅಡುಗೆ ಮಾಡುವ ಮೂಲಕ ಜನರ ಹೃದಯ ಗೆಲ್ಲುವಲ್ಲಿ ಯಶಸ್ವಿಯಾಗುತ್ತಾರೆ. ಇವರು ಹೊಸ ಹೊಸ ವಿಷಯಗಳಲ್ಲಿ ಕುತೂಹಲ ಹೊಂದಿದ್ದು ಯಾವಾಗಲೂ ನೂತನ ಅನುಭವಗಳನ್ನು ಅರಸುವವರು. ಇವರ ಜೀವನ ಸಂತೋಷಮಯವಾಗಿದ್ದು ಹಾಸ್ಯಪ್ರಿಯ ಸ್ವಭಾವದಿಂದ ಎಲ್ಲರಿಗೂ ಆಕರ್ಷಕರಾಗುತ್ತಾರೆ. ಇವರು ತಮ್ಮ ಮಾತು, ವರ್ತನೆ ಹಾಗೂ ನಡವಳಿಕೆಯಲ್ಲಿ ಒಳ್ಳೆಯತನದಿಂದ ಜನಪ್ರಿಯರಾಗುತ್ತಾರೆ. ಐದನೆಯದಾಗಿ, ಬಲಗಡೆ ಕೆನ್ನೆಯ ಮೇಲೆ ಮಚ್ಚೆ ಇರುವವರು ತುಂಬಾ ಸೂಕ್ಷ್ಮ ಮನಸ್ಕರು. ಇವರು ಇತರರ ಮಾತು, ವರ್ತನೆಗಳಿಂದ ಬೇಗ ಪ್ರಭಾವಿತರಾಗುವರು. ಯಾರಾದರೂ ಸ್ವಲ್ಪ ತಪ್ಪಾಗಿ ವರ್ತಿಸಿದರೂ ಇವರಿಗೆ ನೋವಾಗಬಹುದು. ಆದರೆ ಅದೇ ಸಮಯದಲ್ಲಿ ಇವರು ತಮ್ಮ ಕುಟುಂಬ, ವಿಶೇಷವಾಗಿ ಪೋಷಕರ ಬಗ್ಗೆ ಅಪಾರ ಗೌರವವನ್ನು ಹೊಂದಿರುತ್ತಾರೆ. ಇಂಥವರು ಆಸ್ತಿ ಪಾಸ್ತಿ, ವಾಹನ, ಸಂಪತ್ತು ಎಲ್ಲವನ್ನು ಸ್ವಂತ ಶ್ರಮದಿಂದ ಗಳಿಸುವವರು. ಇವರ ಜೀವನದಲ್ಲಿ ಅದೃಷ್ಟ ಸದಾ ಜೊತೆಯಾಗಿರುವುದರಿಂದ ಧನ ಸಂಪತ್ತಿನ ಕೊರತೆ ಕಾಣುವುದಿಲ್ಲ. ಇವರು ಸಮಾಜದಲ್ಲಿ ಮಾನ್ಯತೆ ಮತ್ತು ಪ್ರೀತಿ ಪಡೆಯುವರು. ಆದರೆ ಎಡಗಡೆ ಕೆನ್ನೆಯ ಮೇಲೆ ಮಚ್ಚೆ ಶುಭಕರವಲ್ಲ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಆರನೆಯದಾಗಿ, ಕಣ್ಣಿನೊಳಗೆ ಮಚ್ಚೆ ಇರುವವರು ಜನ್ಮತಃ ಭಾಗ್ಯಶಾಲಿಗಳು ಎಂದು ಪರಿಗಣಿಸಲಾಗುತ್ತದೆ. ಹಾಗೂ ನಿಮ್ಮಷ್ಟು ಚಂದ ಹಾಗೂ ಅದೃಷ್ಟವಂತರು ಯಾರೂ ಕೂಡ ಇರುವುದಿಲ್ಲ. ಇವರು ಹುಟ್ಟುತ್ತಲೇ ಸಕಲ ಸಂಪತ್ತನ್ನು ಪಡೆದಿರಬಹುದು ಅಥವಾ ಜೀವನದಲ್ಲಿ ಅದೃಷ್ಟ ಸದಾ ಇವರ ಜೊತೆಗಿರುತ್ತದೆ. ಕಷ್ಟಪಟ್ಟು ದುಡಿಯದೇ ಇದ್ದರೂ ಸೌಕರ್ಯ, ವೈಭವ ಇವರ ಜೀವನದಲ್ಲಿ ಹರಿದು ಬರುತ್ತದೆ. ಇಂಥವರು ಬಡತನವನ್ನು ಎಂದಿಗೂ ಅನುಭವಿಸುವುದಿಲ್ಲ. ಇವರಿಗೆ ಸುಂದರ ಜೀವನ ಶೈಲಿ, ಆಸ್ತಿ ಪಾಸ್ತಿ, ಐಶ್ವರ್ಯ ಹಾಗೂ ಪ್ರಭಾವ ದೊರೆಯುತ್ತದೆ. ಸಮಾಜದಲ್ಲಿ ಇವರ ಸ್ಥಾನ ಮಾನ್ಯವಾಗಿದ್ದು ಜನರಿಂದ ಗೌರವ ಪಡೆಯುತ್ತಾರೆ. ಇವರು ಸಂತೋಷದಿಂದ, ವೈಭವದಿಂದ ಹಾಗೂ ಸಂಪತ್ತಿನಿಂದ ಕೂಡಿದ ಜೀವನ ನಡೆಸುವರು. ಇವರನ್ನು ದೇವರ ಪ್ರಸಾದಿಗಳೆಂದು ಕೂಡ ಕೆಲವರು ಪರಿಗಣಿಸುತ್ತಾರೆ. ಹೀಗೆ ದೇಹದ ಮೇಲೆ ಕಾಣಿಸುವ ಮಚ್ಚೆಗಳ ಹಿಂದಿರುವ ಅರ್ಥವನ್ನು ಜ್ಯೋತಿಷ್ಯ ಶಾಸ್ತ್ರವು ಆಳವಾಗಿ ವಿವರಿಸಿದೆ. ಕೆಲವು ಮಚ್ಚೆಗಳು ಜೀವನದಲ್ಲಿ ಯಶಸ್ಸು, ಸಂಪತ್ತು ಮತ್ತು ಸುಖ ಸೌಕರ್ಯವನ್ನು ತರುತ್ತವೆ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಕಣ್ಣಿನಲ್ಲಿ ಮಚ್ಚೆ ಇರುವವರು ಜನ್ಮತಃ ಭಾಗ್ಯಶಾಲಿಗಳು ಎಂದು ಪರಿಗಣಿಸಲಾಗುತ್ತದೆ. ಇವರು ಬಡತನವನ್ನು ಎಂದಿಗೂ ಕಾಣುವುದಿಲ್ಲ. ಸದಾ ಐಶ್ವರ್ಯ ಮತ್ತು ಸೌಭಾಗ್ಯದ ಜೀವನವನ್ನು ನಡೆಸುತ್ತಾರೆ. ಆದ್ದರಿಂದ ಮಚ್ಚೆ ಎಂಬ ಸಣ್ಣ ಗುರುತು ದೇಹದ ಸೌಂದರ್ಯವನ್ನಷ್ಟೇ ಅಲ್ಲ, ನಮ್ಮ ಜೀವನದ ಭಾಗ್ಯ, ಭವಿಷ್ಯದ ಸಂಕೇತವಾಗಿಯೂ ಕಾರ್ಯನಿರ್ವಹಿಸುತ್ತದೆ.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.